ತುಳುನಾಡಿನ ವೀರಪುರುಷರೆಂದೇ ಆರಾಧಿಸಲ್ಪಡ್ತಿರುವಂತಹ ಅವಳಿ ಸಹೋದರರ ಕೋಟಿ ಚೆನ್ನಯ್ಯರ ತಾಯಿ ಬೈದೆದಿ ಓರ್ವ ಅಸಾಮಾನ್ಯ ನಾಟಿ ವೃದ್ಧೆಯಾಗಿದ್ರು. ದೇಯಿ ಬೈದೆದಿಯ ಹೆಸರಿನಲ್ಲಿ ಔಷಧಿಯ ಗುಣವುಳ್ಳಂತಹ ಹಲವು ವಿಧದ ಗಿಡ ಮರಗಳಿರುವ ಉದ್ಯಾನವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಡುಮಲೆಯಲ್ಲಿದೆ. ಅರಣ್ಯ ಇಲಾಖೆ ಈ ಉದ್ಯಾನವನನ್ನ ನಿರ್ಮಿಸಿದ್ದು ಸುಮಾರು 500ಕ್ಕೂ ಮಿಕ್ಕಿದ ಔಷಧಿ ಸಸಿಗಳನ್ನ ಇಲ್ಲಿ ನೆಟ್ಟು ಸಂರಕ್ಷಿಸಲಾಗ್ತಿದೆ. ಆಯುರ್ವೇದ ಔಷಧ ಪದ್ಧತಿಯಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರುವಂತಹ ಅತ್ಯಂತ ಅಪರೂಪದ ಸಸಿಗಳು ಈ ಉದ್ಯಾನವನದಲ್ಲಿದೆ. ಅರಣ್ಯ ಇಲಾಖೆ ಸುಮಾರು 5 ಎಕರೆಗೂ ಮಿಕ್ಕಿದ ಪ್ರದೇಶದಲ್ಲಿ ಈ ಸಸಿಗಳನ್ನು ನೆಡುವಂತಹ ಮೂಲಕ ಜನರಿಗೆ ಔಷಧೀಯ ಸಸಿಗಳ ಮಾಹಿತಿ ಮತ್ತು ಅದರ ಮಹತ್ವವನ್ನ ತಿಳಿಸುವಂತಹ ಪ್ರಯತ್ನವನ್ನ ಈ ಉದ್ಯಾನವನದ ಮೂಲಕ ಮಾಡ್ತಿದೆ. ತುಳುನಾಡಿನ ವೀರಪುರುಷರಾದ ಕೋಟಿ ಚೆನ್ನಯ್ಯರ ತಾಯಿ ದೇಯಿ ಬೈದೆದಿ ಹೆಸರನ್ನ ಈ ಉದ್ಯಾನವನಕ್ಕೆ ನೀಡಿದೆ. ಪಡುಮಲೆ ಬಲ್ಲಾಳನಿಗೆ ಕಾಲಿನಲ್ಲಿ ನೋವು ಕಾಣಿಸಿಕೊಂಡು ಅದನ್ನು ಯಾರಿಗೂ ಶಮನ ಮಾಡಲು ಸಾಧ್ಯವಾಗದ ಸಮಯದಲ್ಲಿ ಕೋಟಿ ಚೆನ್ನಯ್ಯರ ತಾಯಿ ದೇಯಿ ಬೈದೆದಿ ತನ್ನ ಅಪೂರ್ವ ನಾಟಿ ವೈದ್ಯದ ಮೂಲಕ ಅರಸನ ಕಾಲು ನೋವನ್ನ ಸಂಪೂರ್ಣ ಗುಣಪಡಿಸಿದ್ಲು. ಅಂತಹ ನಾಟಿ ವೈದ್ಯೆಯ ಹೆಸರನ್ನ ಈ ಉದ್ಯಾನವನಕ್ಕೆ ಇಡುವಂತಹ ಮೂಲಕ ಅರಣ್ಯ ಇಲಾಖೆ ಔಷಧಿಯ ಗುಣಗಳ ಮಹತ್ವವನ್ನ ನಾಡಿಗೆ ಪಸರಿಸುವ ಕಾರ್ಯವನ್ನ ಮಾಡಿದೆ.
ರೀತಿಯ ಔಷಧಿ ವನ ಉಂಟು. ಅದು ನಮ್ಮ ರಾಜ್ಯದಲ್ಲೇ ಒಂದು ಅಂತ ಔಷಧಿ ವನ ಇಲ್ಲ. ಹಾಗೆ ಅದು ತುಂಬ ಒಂದು ಗಿಡಮೂಲಿಕೆಗಳ ಎಲ್ಲ ಇದುಂಟು, ಔಷಧಿ ಗಿಡ ಉಂಟಲ್ಲ, ಅದು ವೀಕ್ಷಣೆಗೆ ಸ್ವಲ್ಪ ಅರಣ್ಯ ಇಲಾಖೆಯವರು ಅವರು ಇರುವಾಗ ಮಾತ್ರ ಬಿಡುದಷ್ಟೇ. ಮತ್ತು ಅದು ದೇಯಿ ಬೈದೆದಿ ಅಂತ ಹೆಸರು ಬರಲಿಕ್ಕೆ ದೇಯಿ ಬೈದೆದಿ ಅಂತ ಒಬ್ಬರು ಅವರು ಔಷಧಿ ಕೊಡುವವರು, ಹಾಗೆ ಅದಕ್ಕೆ ಆ ಹೆಸರು ಇಟ್ಟದ್ದು, ಕೋಟಿ ಚೆನ್ನಯ್ಯರ ತಾಯಿ.
ರುದ್ರಾಕ್ಷಿ, ಬೂರುಗ, ಕದಂಬ, ಸೀತಾ ಅಶೋಕ, ಕಾಡು ದಾಲ್ಚಿನಿ, ನೆಲ್ಲಿ, ಬೇಂಗ, ಬಂಟಕೇಪುಲ, ಬಲಿಂದ್ರಪಾಲೆ, ದೊಡ್ಡ ಗೊಚ್ಚಲು, ನೇರಳೆ, ಬಿದಿಲ ಸೇರಿದಂತೆ 500ಕ್ಕೂ ಮಿಕ್ಕಿದ ಔಷಧಿಯ ಗುಣವುಳ್ಳಂತಹ ಸಸಿಗಳು ಈ ಉದ್ಯಾನವನದೊಳಗಿದೆ. ಸಾರ್ವಜನಿಕರಿಗೆ ಮುಕ್ತವಾಗಿ ತೆರೆದಿದ್ದಂತಹ ಈ ಉದ್ಯಾನವನದಲ್ಲಿ 4-5 ವರ್ಷಗಳ ಹಿಂದೆ ಯುವಕನೊಬ್ಬ ಹುಚ್ಚಾಟದಿಂದ ಉದ್ಯಾನವನಕ್ಕೆ ಸಾರ್ವಜನಿಕರ ಪ್ರದೇಶವನ್ನ ತಾತ್ಕಾಲಿಕವಾಗಿ ನಿಷೇಧಿಸಲಾಗಿತ್ತು. ಉದ್ಯಾನವನದಲ್ಲಿ ನಾಟಿ ವೃದ್ಧೆಯಾಗಿದ್ದಂತಹ ದೇಯಿ ಬೈದೆದಿ ವಿಗ್ರಹವನ್ನ ಸ್ಥಾಪಿಸಲಾಗಿತ್ತು. ಆ ವಿಗ್ರಹದ ಮುಂದೆ ಯುವಕನೋರ್ವ ಅನಾಗರಿಕನಂತೆ ವರ್ತಿಸಿ ಆ ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದ. ಆ ಬಳಿಕ ಆ ವಿಚಾರ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣವಾದ ಹಿನ್ನೆಲೆಯಲ್ಲಿ ಉದ್ಯಾನವನಕ್ಕೆ ಸಾರ್ವಜನಿಕರ ಭೇಟಿಗೆ ಅವಕಾಶವನ್ನ ನಿರಾಕರಿಸಲಾಗಿತ್ತು. ಆ ಬಳಿಕ ಇದೀಗ ಈ ಉದ್ಯಾನವನ ಮತ್ತೆ ಸಾರ್ವಜನಿಕರಿಗೆ ತೆರೆದಿದೆ. ದೇಯಿ ಬೈದೆದಿ ವಿಗ್ರಹವಿರುವಂತಹ ಮತ್ತು ಗುಡಿಸಲಿನಂತಿರುವಂತಹ ಆಕೃತಿಗೆ ಇದೀಗ ತಂತಿ ಬೇಲಿಯನ್ನ ಹಾಕಲಾಗಿದೆ. ಅರಣ್ಯ ಇಲಾಖೆಯಿಂದ ಸಿಬ್ಬಂದಿಯೊಬ್ಬರನ್ನ ನಿಯೋಜಿಸಲಾಗಿದ್ದು, ಸಾರ್ವಜನಿಕರಿಗೆ ಔಷಧೀಯ ಸಸಿಗಳ ಪರಿಚಯವನ್ನ ಈ ಉದ್ಯಾನವನ ನೀಡ್ತಿದೆ. ಉದ್ಯಾನವನದಲ್ಲಿರುವಂತಹ ಎಲ್ಲಾ ಸಸಿಗಳ ವಿವರಗಳನ್ನ ಅವುಗಳ ಜೊತೆ ನೀಡಲಾಗ್ತಿದೆ. ಅಲ್ಲದೆ ವ್ಯಕ್ತಿಯ ಜಾತಕ, ನಕ್ಷತ್ರಕ್ಕೆ ಅನುಗುಣವಾಗಿ ಯಾವ ಗಿಡಗಳನ್ನ ಮನೆಯಲ್ಲಿ ನೆಡಬಹುದು ಎನ್ನುವ ಮಾಹಿತಿಯನ್ನ ಈ ಉದ್ಯಾನವನದಲ್ಲಿ ಕಲ್ಪಿಸಲಾಗಿದೆ.
ಔಷಧಿ ವನವನ್ನು 2015ರಿಂದ ಶುರು ಮಾಡಿ 2016, 17, 18ರಲ್ಲಿ ನಿರ್ಮಿಸಲಾಗಿದೆ. ಅಲ್ಲಿ ಬೇರೆ ಬೇರೆ ರೀತಿಯ ಔಷಧೀಯ ಗಿಡಗಳನ್ನು ನೆಡಲಾಗಿದೆ. ಅಂದರೆ ಅದರಲ್ಲಿ ಸುಮಾರು ಮರಗಳು ನೆಟ್ಟಿದ್ದೇವೆ, ಒಂದು 200ರಷ್ಟು ಮರಗಳು ನೆಟ್ಟಿದ್ದೇವೆ. ಅದರೊಟ್ಟಿಗೆ ಗಿಡಗಳಾಗಿರುವಂತಹ ಆಲೋವೆರಾ, ಬಿಳಿ ದಾಸವಾಳ, ಕೇಪುಳು ಇಂತಹ ನಮ್ಮ ಲೋಕಲಲ್ಲಿ ಸಿಗುವಂಥ ಗಿಡಗಳನ್ನು ಕೂಡ ನಾಟಿ ಮಾಡಲಾಗಿದೆ. ಹಾಗೆಯೇ ಇಲ್ಲಿಗೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಇದೆ. ವಿವಿಧ ಶಾಲೆಗಳಿಂದ ಶಾಲಾ ಮಕ್ಕಳು ಅಲ್ಲಿಗೆ ಬಂದು ನಮ್ಮ ಔಷಧಿ ವನವನ್ನು ವೀಕ್ಷಣೆ ಮಾಡಿ ಹೋಗ್ತಾರೆ. ಅದು ನಮ್ಮ ಪುತ್ತೂರು ತಾಲೂಕಲ್ಲಿದ್ದಂತಹ ವೀರ ಯೋಧರಾದಂಥ ಕೋಟಿ ಚೆನ್ನಯ್ಯರ ಅಮ್ಮ ದೇವಿ ವೈದ್ಯತಿಯವರ ಹೆಸರಲ್ಲಿ ನಿರ್ಮಿಸಲಾಗಿದೆ. ಎಲ್ಲರೂ ಸಾರ್ವಜನಿಕರು ಈ ಔಷಧಿ ವನದಲ್ಲಿ ಬಂದು ನಿಮಗೆ ಬೇಕಾದ ಮಾಹಿತಿಯನ್ನು ಪಡ್ಕೊಳ್ಬೋದು. ಹಾಗೆಯೇ ನಮ್ಮಲ್ಲಿ ಬೆಳೆಸಿರುವಂಥ ಬೇರೆ ಬೇರೆ ವಿಧದ ಔಷಧೀಯ ಗಿಡಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ತಾವು ಭೇಟಿ ನೀಡ್ಬೋದು ಅಂತ ನಾವು ಈ ಮೂಲಕ ಹೇಳ್ಕೊಳ್ತಿದ್ದೇವೆ.